ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಉತ್ತರ ಕಾಂಡದಲ್ಲಿ ಲಕ್ಷ್ಮಣನು ಸ್ವರ್ಗವನ್ನೈದಿದ್ದು ಎಂಬ ನೂರ ಆರನೆಯ ಅಧ್ಯಾಯಕ್ಕೆ ಸ್ವಾಗತ. ಅನಂತರ ಅವಾಂಗ್ಮುಖನಾಗಿ ದೀನನಾಗಿ ರಾಹುಗ್ರಸ್ತನಾದ ಚಂದ್ರನಂತಿದ್ದ ಶ್ರೀರಾಮನನ್ನು ನೋಡಿ ಲಕ್ಷ್ಮಣನು ದುಃಖಿತನಾಗಿ ಆತನನ್ನು ಕುರಿತು, ಸ್ವಾಮಿ, ನನ್ನ ನಿಮಿತ್ತವಾಗಿ ಕ್ಲೇಶವನ್ನು ಪಡಬೇಡ. ಮೊದಲಿನ ಕರ್ಮಾನುಸಾರವಾಗಿಯೇ ಕಾಲಗತಿಯು ನಡೆಯುವುದು. ಖೇದವನ್ನು ಬಿಟ್ಟು ಧೈರ್ಯವನ್ನು ಆಶ್ರಯಿಸು. ನೀನು ದೂತನ ಮಾತನ್ನು ಕೇಳಿ ಮಾಡಿದ ಪ್ರತಿಜ್ಞೆಯನ್ನು ನಡೆಸು. ಲೋಕದಲ್ಲಿ ಪ್ರತಿಜ್ಞಾ ಭಂಗವನ್ನು ಮಾಡುವಂಥವನು ನರಕವನ್ನೈದುವನು. ನನ್ನಲ್ಲಿ ಪ್ರೀತಿ ಇರುವ ಪಕ್ಷದಲ್ಲಿ ಅನುಗ್ರಹಿಸಿ ನಿಶ್ಶಂಕವಾಗಿ ನನ್ನನ್ನು ಕೊಂದು ಧರ್ಮವನ್ನು ವರ್ತಿಸುವ ಹಾಗೆ ಮಾಡು ಎಂದು ನುಡಿದನು. ಆ ಮಾತನ್ನು ಕೇಳಿ ಶ್ರೀರಾಮನು ಎಚ್ಚರಿಕೆಯನ್ನು ಪಡೆದು ಮಂತ್ರಿಗಳನ್ನು ವಸಿಷ್ಠಾದಿ ಪುರೋಹಿತರನ್ನು ಕರೆಸಿ ಅವರಿಗೆ ತಾಪಸ ರೂಪದಿಂದ ಕಾಲನು ಬಂದು ಪ್ರತಿಜ್ಞೆಯನ್ನು ಮಾಡಿಸಿದ ವೃತ್ತಾಂತವನ್ನು, ದೂರ್ವಾಸರು ಬಂದ ವೃತ್ತಾಂತವನ್ನು ಹೇಳಿದನು. ಅದನ್ನು ಕೇಳಿ ಪುರೋಹಿತರಾದ ವಸಿಷ್ಠರು, ಶ್ರೀರಾಮ, ನಿನಗೆ ಒದಗಲಿರುವ ಲಕ್ಷ್ಮಣ ವಿಯೋಗವನ್ನು ಬಲ್ಲೆವು. ಲಕ್ಷ್ಮಣನನ್ನು ಬಿಟ್ಟು ಬಿಡು. ಕಾಲಪುರುಷನ ಸಂಗಡ ಮಾಡಿದ ಪ್ರತಿಜ್ಞೆಯನ್ನು ವ್ಯರ್ಥವಾಗಿ ಮಾಡಬೇಡ. ನೀನು ಮಾಡಿದ ಪ್ರತಿಜ್ಞೆಯನ್ನು ಬಿಟ್ಟ ಪಕ್ಷದಲ್ಲಿ ಧರ್ಮವು ಮಲಿನವಾಗುವುದು. ಧರ್ಮವು ನಷ್ಟವಾದರೆ ಚರಾಚರಾತ್ಮಕವಾದ ಮೂರು ಲೋಕವು ಸಮಸ್ತ ದೇವರ್ಷಿ ಗಣಗಳು ಮಿಕ್ಕ ಎಲ್ಲವೂ ನಾಶವನ್ನೈದುವವು. ಆದ ಕಾರಣ ಎಲೈ ಪುರುಷ ಶ್ರೇಷ್ಠನೇ, ನೀನು ಮೂರು ಲೋಕಗಳನ್ನು ಪರಿಪಾಲಿಸುವುದಕ್ಕಾಗಿ ಶೀಘ್ರದಲ್ಲಿ ಲಕ್ಷ್ಮಣನ ವಧೆಯಂತಹ ತ್ಯಾಗದಲ್ಲಿ ಮನಸ್ಸು ಮಾಡು ಎಂದು ಹೇಳಿದರು. ಈ ರೀತಿ ಸಭಾಸದರಾದ ವಸಿಷ್ಠಾದಿಗಳು ನುಡಿದ ವಾಕ್ಯವನ್ನು ಕೇಳಿ ಶ್ರೀರಾಮನು ಧರ್ಮನೊಡನೆ ಕೂ ಧರ್ಮದೊಡನೆ ಕೂರಿದ ಕೂಡಿದ ಆ ಮಾತನ್ನು ಅಂಗೀಕರಿಸಿ, ಎಲೈ ಲಕ್ಷ್ಮಣನೇ, ನಿನ್ನನ್ನು ಬಿಟ್ಟು ಬಿಡುತ್ತಲಿದ್ದೇನೆ. ಸಹೋದರನ ವಿಷಯದಲ್ಲಿ ಹೀಗೆ ನಡೆಯುವುದು ಉಚಿತವಲ್ಲವೆಂದು ಶೋಕ ಪಡಬೇಡ. ಧರ್ಮಕ್ಕೆ ನಾಶವುಂಟಾಗಬಾರದು. ವಧಾರ್ಹನಾದ ಸತ್ಪುರುಷನ ವಿಷಯದಲ್ಲಿ ಪರಿತ್ಯಾಗವು ವಧೆಗೆ ಸಮೀಪವಾಗಿರುವುದು ಎಂದು ನುಡಿದನು. ಆ ಮಾತನ್ನು ಕೇಳಿ ಲಕ್ಷ್ಮಣನು ಶ್ರೀರಾಮನನ್ನು ಬಿಟ್ಟು ಹೋಗಬೇಕಾದ ದುಃಖವನ್ನು ಸಹಿಸದೆ ಕಂಬನಿ ದುಂಬಿ ತನ್ನ ಮನೆಯನ್ನು ಪ್ರವೇಶ ಮಾಡದೆ ಸರಯೂ ನದಿ ತೀರವನ್ನೈದಿ ನಿಶ್ವಾಸಗಳನ್ನು ಬಿಡದೆ ಧ್ಯಾನ ಸಮಾಧಿಯಲ್ಲಿ ಕುಳಿತನು. ಆಗ ದೇವೇಂದ್ರನು ಸಮಸ್ತ ದೇವರ್ಷಿಗಳ ಸಹಿತನಾಗಿ ಬಂದು ಅಪ್ಸರಸ್ಸುಗಳು ಪುಷ್ಪವರ್ಷವನ್ನು ಕರೆಯುತ್ತಿರಲು ಮನುಷ್ಯರಿಗೆ ಅದೃಶ್ಯನಾಗಿ ಲಕ್ಷ್ಮಣನ ಶರೀರವನ್ನು ಸ್ವರ್ಗಕ್ಕೆ ಒಯ್ದನು.
ಹಾಗೆ ವಿಷ್ಣುವಿನ ಚತುರ್ಭಾಗದಲ್ಲೊಂದು ಭಾಗವಾಗಿದ್ದ ಲಕ್ಷ್ಮಣನು ದೇವಲೋಕವನ್ನೈದುವುದನ್ನು ಕಂಡು ಸಮಸ್ತ ದೇವತೆಗಳು ಅತ್ಯಂತ ಹರ್ಷವನ್ನೈದಿ ಆತನನ್ನು ಭಕ್ತಿಪೂರ್ವಕವಾಗಿ ಪೂಜಿಸಿದರು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.